ಸಿನಿಮಾ ಪ್ರತಿಯೊಬ್ಬ ವ್ಯಕ್ತಿನೂ ಇವತ್ತು ಕೂತ್ಕೊಂಡ್ರೆ ಎರಡು ದಿನ ಬೇಕು ಕಂಟಿನ್ಯೂ ಸಿನಿಮಾ ನೋಡ್ತೀನಿ ಅಂದ್ರೂ. ಹಾಂ, ಅದರಲ್ಲೂ ಮಲ್ಟಿಪ್ಲೆಕ್ಸ್ಗಳು ಕೊಟ್ಟಿಲ್ಲ ಇಲ್ಲಿ. ಅದೇ ತೆಲುಗು ತಮಿಳು ಆದರೆ ನಮ್ಮ ಕಡೆಯವ್ರು ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಕೊಡಿಸ್ತೀರಾ ಮಲ್ಟಿಪ್ಲೆಕ್ಸ್ಗಳನ್ನ? ಇದು ಯಾವನ್ ಕೇಳೋದು? ಇದು ಕನ್ನಡಿಗರಲ್ವಾ ನೀವುಗಳೆಲ್ಲ? ಇದು ಕನ್ನಡಿಗರಲ್ವಾ? ಅದೇ ಎಲ್ಲೋ ನ್ಯೂಸ್ ಆಯ್ತು, ತೆಲುಗು ತಮಿಳು ಹೆಡ್ಲೈನ್ಸ್ ಎಲ್ಲ ಹಾಕಂತೀರಾ? ಇದೇ ಚೇಂಬರ್ ಅವರು ಪ್ರಶ್ನೆಗಳು. ನಾನೊಬ್ಬ ಪ್ರೇಕ್ಷಕನಾಗಿ ನಾ ಯಾವುದೇ ಟೀಮ್ ಪರ ಇಲ್ಲ ಗುರು. ಈ ಮೂವಿ ಸೋಲುತ್ತಾ ಗೆಲ್ಲುತ್ತಾ ಸೆಕೆಂಡ್ರಿ. ಬನ್ರಿ, ಇದೇ ಹದಿಮೂರು ಸಿನಿಮಾದವ್ರು ಸೇರ್ರಿ, ಲಾಸ್ಟ್ ವೀಕ್ ರಿಲೀಸ್ ಆಗಿರೋರು ಸೇರ್ಬಿಟ್ಟು ಬನ್ರಿ ಚೇಂಬರ್ಗೆ, ಕೇಳ್ರಿ. ಒಳ್ಳೆ ಸಾಧ್ಯ ಇದೆ. ಇವತ್ತು ಇಲ್ಲಿ ಕೇಳಿದ್ರು ಫಿಲ್ಲಿಂಗು ಫಿಲ್ಲಿಂಗು ಅಂತ. ಜನಗಳು ಬರ್ದೇ ಹೋದ್ರೆ ಮಾಡಿರೋ ತಪ್ಪಿಗೆ ಉಳ್ಸ್ಕೊಳಕ್ಕಾದ್ರೂ ತೋರಿಸ್ಲೇಬೇಕಣ್ಣ. ಹಾಂ, ಇವತ್ತು ನಾವು ಯಾವುದೇ ಪ್ರೊಡ್ಯೂಸರ್ ಹತ್ರ ಹೋಗ್ಲಿ, ಡೈರೆಕ್ಟರ್ ಹತ್ರ ಹೋಗ್ಲಿ ಅಣ್ಣ,
ಇದ್ರ ಬಗ್ಗೆ ಇದ್ರ ಬಗ್ಗೆ ಇನ್ನೊಂದ್ಸಲ ಡಿಸ್ಕಷನ್ ಮಾಡಿ.
ಖಂಡಿತ ಮಾಡೋಣ ಅಣ್ಣ, ಖಂಡಿತ ಮಾಡೋಣ. ನಾವು ಯಾವುದೇ ಪ್ರೊಡ್ಯೂಸರ್ ಡೈರೆಕ್ಟರ್ ಹತ್ರ ಹೋಗಿ ಸರ್ ನಿಮ್ಮ ಮೂವಿ ಕರ್ಕೊಬತ್ತೀವಿ ನಾವು ಯಾವತ್ತೂ ಹೇಳಿಲ್ಲ ಗುರು. ಇವತ್ತಿನವರೆಗೂ ನಾನು ಮುಂದೆ ಧೈರ್ಯವಾಗಿ ಬಂದು ನಿಂತ್ಕೊಂಡು ಮಾತಾಡ್ತೀನಿ ಅಂದರೆ ಒಂದು ಮೂವಿ ಕಂಟೆಂಟ್ ಚೆನ್ನಾಗಿರೋದಕ್ಕೆ, ಚೆನ್ನಾಗಿರುತ್ತೆ ಇಲ್ವೋ ಬಂದು ನೋಡೋ ಜವಾಬ್ದಾರಿ ನಮ್ಮದು ಕನ್ನಡಿಗರದು. ಇದೇ ಟ್ರೈಲರು ಟೀಸರ್ ರಿಲೀಸ್ ಆದಾಗ ಹೇಳ್ತೀರಾ, ಕೆಲವೊಂದಷ್ಟು ಜನ ಕಮೆಂಟ್ ಹಾಕ್ತೀರಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ. ಏನು ಮೂರು ನಿಮಿಷ ನೋಡಿ ಮೂರು ಅವರ್ ಮೂವಿಗಳು ಅಳಿತೀರಾ ನೀವುಗಳೆಲ್ಲ? ಹಾಂ, ಮಗಳ ಮುಖ ನೋಡಿ ನಿಮ್ಮ ಅಮ್ಮನ ಭವಿಷ್ಯ ಹೇಳ್ತೀರಾ ಯಾವನಾದರೂ? ಕರೆಕ್ಟಾಗಿ ತಿಳ್ಕೊಳ್ರಿ ನೀವೆಲ್ಲ. ಪ್ರತಿಯೊಬ್ಬನು ಕಮೆಂಟ್ ಹಾಕೊಂಡು ಬಂದು ಇವತ್ತು ಒಂದೊಂದು ಶೋ ಸಿನಿಮಾ ನೋಡಿದ್ರು ಸೂಪರ್ ಹಿಟ್ ನಮ್ಮ ಕನ್ನಡ ಇಂಡಸ್ಟ್ರಿ. ಕಮೆಂಟ್ ಹಾಕೋ ನನ್ನ ಮಕ್ಕಳೆಲ್ಲ ಎಲ್ಲೋದ್ರು ಇವತ್ತು? ಯಾಕೆ ಕೂತ್ಕೊ ಕಮೆಂಟ್ ಹಾಕ್ಬೇಕು ಬ್ಯಾಡ್ ಕಮೆಂಟು? ತಾಕತ್ತಿದ್ರೆ ಬಂದು ಸಿನಿಮಾಗಳನ್ನ ನೋಡ್ರಿ. ಫಿಲ್ಮ್ ಚೇಂಬರ್ ಅಧ್ಯಕ್ಷರಿಗೂ ನಾನು ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿ ಬೇರೆ ಕಡೆಗೆ ಹೋಯ್ತಾ ಇದೆ, ಆಯಿತಾ? ಎಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳಿಗೆ ಮಾತ್ರ ಜನಗಳು ಬರ್ತಾ ಇದ್ದಾರೆ, ಸಣ್ಣ ಪುಟ್ಟವ್ರು ಏನಕ್ಕೆ ಮಾಡ್ಬೇಕು ಹಂಗಾದ್ರೆ? ಎಷ್ಟೋ ಕನಸುಗಳನ್ನ ಒತ್ಕೊ ಬಂದಿರೋರು ಇವರೆಲ್ಲ ಇವತ್ತು ಇಲ್ಲಿ ಬಂದು ನಿಂತಿದ್ದಾರೆ. ನಾನು ಅಷ್ಟೇ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಹೋಗಿ ರಿವ್ಯೂ ಕೊಡ್ಬೋದು, ಬಟ್ ಇವತ್ತು ಇಲ್ಲಿ ಬಂದು ಕೊಡ್ತಾ ಇದ್ದೀನಿ ಅಂದರೆ ಇವ್ರ ಕಷ್ಟ ಏನಂತ ನಾನು ನೋಡಿದ್ದೀನಿ ಗುರು. ಹಾಂ, ಹದಿಮೂರು ಸಿನಿಮಾ ರಿಲೀಸ್ ಆದೋ ಒಂದಕ್ಕಾದರೂ ಚೇಂಬರ್ ಅವ್ರು ಯಾರಾದರೂ ಮಾತಾಡಿದಾರಾ? ಹದಿಮೂರು ಸಿನಿಮಾ ರಿಲೀಸ್ ಆದ ಯಾವ ಎಲ್ಲಿ ಓಡ್ತಾ ಇದ್ದಾವೆ, ಯಾವ್ದು ಫ್ಲಾಪ್ ಆಯಿತು ಅಂತ ಅವ್ರ ಕರ್ತವ್ಯ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇಂಥ ಒಳ್ಳೆ ಕಂಟೆಂಟ್ ಸಿನಿಮಾಗಳು ಸೋಲ್ಬಾರ್ದು.
ಇರ್ಲಿ ಬ್ರೋ, ನಮ್ಮ ಸಿನಿಮಾ ನಮ್ಮ ಸಿನಿಮಾ ಬಗ್ಗೆ ಹೇಳಿ, ಚೇಂಬರ್ಗೆ ಹೇಳಿ ಹೇಳಿ ಸಾಕಾಗೋಗ್ಬಿಟ್ಟಿದೆ ನಾವು.
ಅಲ್ಲಲ್ಲ ಬ್ರದರ್, ನಾನು ಒಂದು ಸಿನಿಮಾ ಅಂತಲ್ಲ, ನಿಮ್ಮ ಸಿನಿಮಾ ಅಂತಲ್ಲ, ಕಂಟೆಂಟ್ ಇರೋ ಸಿನಿಮಾಗಳು ಯಾವತ್ತೂ ಸೋಲ್ಬಾರ್ದು.
ನಮ್ಮ ಸಿ ಈಗ ಇರ್ಲಿ ಬಿಡಿ ಬ್ರೋ,
ಹದಿಮೂರು ಸಿನಿಮಾನು ಗೆಲ್ಲಬಾರ್ದು ಅಂತ ಹೇಳ್ತಾ ಇಲ್ಲ, ಬಿಡಿ ಒಂದು ನಾಲ್ಕು ಮೂರು ಸಿನಿಮಾಗಳನ್ನ ಬಿಡಿ, ಅರ್ಥ ಮಾಡ್ಕೊಳ್ಳಿ.
ಸೋಲ್ಬಾರ್ದು.
ನಮ್ಮ ಕನ್ನಡ ಸಿನಿಮಾ ಒಂದು ವಾರ ಲೇಟ್ ಆಗಿಬಿಡ್ರಿ, ಅಂಡರ್ಸ್ಟ್ಯಾಂಡಿಂಗ್ ನಮ್ಮಲ್ಲಿ ಇರಬೇಕು. ಇದ್ರ ಮಧ್ಯೆ ನಮ್ಮ ಅದೇ ಇಬ್ಬರಿಗೆ ಜಗಳ ಮೂರನೇವ್ರಿಗೆ ಲಾಭ ಅನ್ನಂಗೆ ಬೇರೆ ಇಂಡಸ್ಟ್ರಿಯವ್ರು ಬಂದು ಇಲ್ಲಿ ಗೆದ್ಕೊಂಡು ಹೋಯ್ತವ್ರೆ. ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಬಂದು ಯಾವನೋ ದುಡ್ಡು ಕೊಟ್ಟು ಮಾತಾಡ್ಸ್ತಾನೆ ಗುರು, ನನ್ನ ಲೈಫಲ್ಲಿ ಇಲ್ಲ, ನೀ ದುಡ್ಡು ಕೊಟ್ಟಿದ್ದೀನಿ ಪ್ರೂವ್ ಮಾಡಿದ್ರೆ ನನ್ನ ಅರ್ಧ ಮೀಸೆ ಬೋಳ್ಸ್ಕೊ ಓಡಾಡ್ಬಿಡ್ತೀನಿ ನಿಮ್ಮ ಎದುರುಗಡೆ, ಆಯ್ತಾ? ಇಲ್ಲಿ ಬಂದು ಮಾತಾಡಿದ್ರೆ ಎಲ್ರಿಗೂ ಉರಿಯುತ್ತೆ ಕೆಲವೊಂದಷ್ಟು ಜನಕ್ಕೆ, ಆಯ್ತಾ? ಬಿಡು ಗುರು, ಈ ಪ್ರೇಕ್ಷಕರು ನಾನು ಏನು ಹೇಳಲ್ಲ ಅಣ್ಣ, ಪ್ರೇಕ್ಷಕರು ನಾನು ಏನು ಹೇಳಲ್ಲ, ಚೇಂಬರ್ಗೆ ಹೇಳ್ತಾ ಇದ್ದೀನಿ.
ಪ್ರೇಕ್ಷಕರಿಗೆ ಹೇಳಿ ನಮ್ಮ ಸಿನಿಮಾ ವಿಚಾರವಾಗಿ. ಹ್ಞೂ,
ಹದಿಮೂರು ಸಿನಿಮಾ ಪ್ರೇಕ್ಷಕರಿಗೆ ಯಾವ ಸಿನಿಮಾ ನೋಡಿ ಅಂತ ಹೇಳಿ ಹೇಳ್ರಿ.
ಎಲ್ಲನೂ ನೋಡಿ ಅಂತ ಹೇಳಿ.
ಏನು ಎಲ್ಲನೂ ನೋಡಕ್ಕೆ ಅವ್ರು ಮಾಡೋ ಕೆಲಸ ಇಲ್ವಣ್ಣ? ಒಂದಿನ ಭಾನುವಾರ ರಜೆ ಸಿಗೋದು ಇಲ್ಲಿ. ನೀವುಗಳು ಕೇಳಬೇಕು, ಪ್ರೊಡ್ಯೂಸರು ಡೈರೆಕ್ಟ್ರು ಹೀರೋ ಹೀರೋಯಿನ್ಗಳು ಕೇಳಬೇಕು. ನೀವು ಚೇಂಬರ್ಗೆ ಹೋಗಿ ನಿಮ್ಗೆ ಅಧಿಕಾರ ಐತೆ ಅದು. ಇವತ್ತು ಕನ್ನಡ ಇಂಡಸ್ಟ್ರಿ ಹದಿಮೂರು ಸಿನಿಮಾಗಳನ್ನ ಮಾಡಿಬಿಟ್ಟು ಪ್ರತಿಯೊಬ್ಬರು ಹದಿಮೂರು ಸಿನಿಮಾ ನೋಡೋರು ಫ್ರೀ ಆಗವ್ರೆ ಈಗಿನ ಕಾಲದಲ್ಲಿ. Thank you.
Thank you, thank you.